ಬೇಡವೇ ಬೇಡಪ್ಪ ಸಾಕು ಅಮೆರಿಕ ಅಧ್ಯಕ್ಷನ ಸಹವಾಸ, ಯಾಕೆ ಈ ರೀತಿ ಹುಚ್ಚನ ರೀತಿಯಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಟ್ರಂಪ್ ಅನ್ನುವಂತ ಪ್ರಶ್ನೆ ಈಗ ಅಲ್ಲಿನ ಜನರಲ್ಲಿ ಕಾಡ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಯಾಕಂದ್ರೆ ಎಲ್ಲರಿಗೂ ಕೂಡ ಗೊತ್ತು. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಈ ಇತ್ತೀಚಿನ ದಿನಗಳಲ್ಲಿ ಭಾರಿ ಹುಚ್ಚಾಟವನ್ನ ಮಾಡ್ತಾ ಇದ್ದಾರೆ. ಎಲ್ಲ ತಲೆ ಕೆಟ್ಟಿದ್ಯಾ ಡೊನಾಲ್ಡ್ ಟ್ರಂಪ್ಗೆ? ಅಥವಾ ಯಾಕೆ ಈ ರೀತಿ ನಿರ್ಧಾರ? ಏನಾಯ್ತು ಡೊನಾಲ್ಡ್ ಟ್ರಂಪ್ಗೆ? ಈ ರೀತಿಯ ಚರ್ಚೆಗಳು ಜೋರಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಟ್ರಂಪ್ದೇ ಸುದ್ದಿ. ಈಗ ಟ್ರಂಪ್ ವಿರುದ್ಧ ಅಮೆರಿಕಾದ ಜನರೇ ಕೂಡ ದಂಗೆ ಎದ್ದಿದ್ದಾರೆ. ಬೇಡವೇ ಬೇಡಪ್ಪ ಸಾಕು ಅಮೆರಿಕಾದಲ್ಲಿ ಅಧ್ಯಕ್ಷನ ಸಹವಾಸ, ಯಾಕೆ ಈ ರೀತಿ ಹುಚ್ಚನ ರೀತಿಯಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಟ್ರಂಪ್ ಅನ್ನುವಂತ ಪ್ರಶ್ನೆ ಈಗ ಅಲ್ಲಿನ ಜನರಲ್ಲಿ ಕಾಡ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರ? ಇದೇ ಇವತ್ತು ಫೋಕಸ್ನ ಎಕ್ಸ್ಪೋಸ್ಡ್ ಸ್ಟೋರಿ, ಟ್ರಂಪ್ನ ಹುಚ್ಚಾಟ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಸಿಡಿದ ಅಮೆರಿಕ ಜನತೆ, ದೊಡ್ಡಣ್ಣ ಟ್ರಂಪ್ ಹುಚ್ಚಾಟಕ್ಕೆ ಕೊನೆ ಇಲ್ವಾ? ವೈಜ್ಞಾನಿಕ ಆಡಳಿತ ನೀತಿಯಿಂದ ಬಿಗ್ ಶಾಕ್, ಅಲುಗಾಡುತ್ತಿದೆ ಅಮೆರಿಕಾದ ದೊಡ್ಡಣ್ಣನ ಸ್ಥಾನ. ಬೀದಿ ಬೀದಿಗಳಲ್ಲಿ ದಂಗೆ ಎದ್ದ ಅಮೆರಿಕ ಜನ. ಅಮೆರಿಕ ದಂಗೆ ಇತರ ದೇಶಗಳ ಮೇಲೆ ಎಫೆಕ್ಟ್. ಏನಿದು ಟ್ರಂಪ್ ಹುಚ್ಚಾಟ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಿಜಾನೇ ಹೇಳ್ತಾ ಇದ್ದೀವಿ. ಯಾಕೆ ಈ ರೀತಿ ಹುಚ್ಚಾಟ? ಏನಾಗಿದೆ ಟ್ರಂಪ್ಗೆ? ಅಧಿಕಾರದಲ್ಲಿ ಇರುವಂತ ಟ್ರಂಪ್ ವಿಶ್ವದಲ್ಲೇ ಕೂಡ ದೊಡ್ಡಣ್ಣ, ಅಮೆರಿಕ, ಅಮೆರಿಕದ ಅಧ್ಯಕ್ಷ ಟ್ರಂಪು ಬಬ್ಬಬ್ಬ.
ಈ ಆಲೋಚನೆ ನಾವೆಲ್ಲ ಇದ್ದೀವಿ. ಅಮೆರಿಕಾದಲ್ಲಿ ಎಲ್ಲವೂ ಇದೆ, ಸೌಲಭ್ಯ ಇದೆ, ಸವಲತ್ತಿದೆ, ಅಮೆರಿಕ ವಿಶ್ವದಲ್ಲೇ ದೊಡ್ಡ ಸ್ಥಾನದಲ್ಲಿದೆ ಎಲ್ಲದರಲ್ಲೂ ಕೂಡ. ಆದ್ರೆ ಯಾಕೆ ಪ್ರಧಾನಿ ಹುಚ್ಚಾಟ ಮಾಡ್ತಾ ಇದ್ದಾನೆ ಅಲ್ಲಿನ ಅಧ್ಯಕ್ಷ? ಏನ್ ತಲೆ ಸರಿ ಇಲ್ವಾ ಹಾಗಾದ್ರೆ? ಏನಾಗ್ತದೆ ಟ್ರಂಪ್ಗೆ? ಭಯ ಶುರುವಾಯ್ತಾ ಅಥವಾ ಯಾಕೆ ಈ ರೀತಿಯ ಪ್ರಶ್ನೆಗಳು ಕಾಡ್ತಿದ್ದಾವೆ? ಈಗ ಅಮೆರಿಕಾದಲ್ಲಿರುವಂತ ಜನ ದಂಗೆ ಎದ್ದಿದ್ದಾರೆ. ಯಾರ ವಿರುದ್ಧ? ಅಧ್ಯಕ್ಷನ ವಿರುದ್ಧ, ದೊಡ್ಡಣ್ಣ ಡೊನಾಲ್ಡ್ ಟ್ರಂಪ್ ವಿರುದ್ಧ ದಂಗೆ ಎದ್ದಿದ್ದಾರೆ. ಸಾಕಪ್ಪ ಸಾಕು ನಮಗೆ, ಟ್ರಂಪ್ ಬೇಡವೇ ಬೇಡ, ಅಷ್ಟು ಹೆಂಗಾದ್ರೂ ಮಾಡಿ ಅಧ್ಯಕ್ಷರ ಬದಲಾವಣೆ ಆಗ್ಬಿಟ್ರೆ ಸಾಕಪ್ಪ ಅಂತ. ಇದು ನಾವು ಹೇಳ್ತಾ ಇಲ್ಲ, ಭಾರತದವರಾಗ್ಲಿ, ಅಕ್ಕಪಕ್ಕದ ರಾಜ್ಯದವರಾಗ್ಲಿ, ದೇಶದವರಾಗ್ಲಿ ಯಾರು ಹೇಳ್ತಾ ಇಲ್ಲ. ಅಲ್ಲಿರುವಂತ ಅಮೆರಿಕಾದಲ್ಲಿರುವಂತ ಜನರೇ ಟ್ರಂಪ್ ಸಹವಾಸ ಸಾಕು ನಮಗೆ ಅಂತ ಹೇಳ್ತಿದ್ದಾರೆ. ಯಾಕೆ ಈ ಟ್ರಂಪ್ ಹುಚ್ಚಾಟಕ್ಕೆ ಕಾರಣ ಏನು? ಇತ್ತೀಚಿನ ದಿನದಲ್ಲಿ ಟ್ರಂಪ್ನ ಹಾವಭಾವ ಹೆಂಗಿದ್ದಾವೆ, ಆಲೋಚನೆಗಳು ಹೆಂಗಿದ್ದಾವೆ, ಹೇಳ್ಬಾರ್ದನ್ನ ಹೇಳೋದು, ಸುಳ್ಳು ಹೇಳೋದು. ಅಧ್ಯಕ್ಷ ಇಡೀ ಸುಮಾರು ನೂರ ತೊಂಬತ್ತ ಒಂಬತ್ತು ದೇಶಗಳಿದ್ದಾವೆ. ಎಲ್ಲಾ ದೇಶಗಳಿಗೂ ಒಂದು ಬೆಲೆ ಏನಪ್ಪಾ ಅಂದ್ರೆ ಅಧ್ಯಕ್ಷ ಅಮೆರಿಕಾದ ಗದ್ದುಗೆ ಯಾರು ಹಿಡಿತಾರೆ, ಅಮೆರಿಕಾದಲ್ಲಿ ಏನಾಗುತ್ತೆ? ಯಾಕಂದ್ರೆ ಅಮೆರಿಕಾದಲ್ಲಿ ಆಗುವಂತ ಬೆಳವಣಿಗೆ ಬೇರೆ ದೇಶಗಳಿಗೂ ಕೂಡ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗುತ್ತೆ. ಅದು ಪಾಸಿಟಿವ್ ಆರ್ ನೆಗೆಟಿವ್ ಎರಡೂ ಕೂಡ. ಇತ್ತೀಚಿನ ದಿನದಲ್ಲಿ ಹುಚ್ಚಾಟ ಆಡ್ತಾ ಇರೋದ್ರಿಂದ ಟ್ರಂಪ್ ಏನಾದ್ರೂ ಆಗಿದ್ಯಾ ಅಂತ ಈ ಹುಚ್ಚಾಟದಿಂದಲೇ ಕೂಡ ಅಲ್ಲಿನ ಜನ ದಂಗೆ ಎದ್ದಿರೋದು. ಇದ್ರ ಜೊತೆಗೆ ಇನ್ನು ಏನಪ್ಪಾ ಅಂದ್ರೆ ಹನ್ನೆರಡು ದೇಶಗಳ ಯುದ್ಧವನ್ನ ನಾನ್ ನಿಲ್ಲಿಸಿದ್ದೀನಿ, ಹನ್ನೆರಡು ದೇಶಗಳ ಯುದ್ಧ ಏನ್ ಬೇಕಾದ್ರೂ ಆಗ್ತಾ ಇತ್ತು, ನಾನಿಲ್ಲ ಅಂದ್ರೆ ಯುದ್ಧ ಅತಿರೇಕಕ್ಕೆ ಹೋಗ್ತಾ ಇತ್ತು, ನನ್ನ ಮಾತಿಂದ ಎಲ್ಲ ಯುದ್ಧ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಹನ್ನೆರಡು ದೇಶಗಳ ಯುದ್ಧವನ್ನ ನನ್ನ ಸಾರಥ್ಯದಲ್ಲಿ ನಾನ್ ತಡೆ ಹಿಡಿದು ಬಿಟ್ಟಿದ್ದೀನಿ ಅಂತ. ಭಾರತ ಪಾಕಿಸ್ತಾನ ಯುದ್ಧ ಆದಾಗಲೂ ಕೂಡ ಇದೇ ಮಾತನ್ನ ಹೇಳಿದ್ದು, ನಾನ್ ಯುದ್ಧ ಸ್ಟಾಪ್ ಮಾಡಿಬಿಟ್ಟೆ, ನನ್ನಿಂದ ಯುದ್ಧ ಸ್ಟಾಪ್ ಆಯ್ತು ಅಂತ. ಆದ್ರೆ ಏನ್ ನಡೆದಿದ್ದಾದ್ರೂ ಏನು, ಯಾವ ದೇಶಗಳೂ ಕೂಡ ಏನು ಹನ್ನೆರಡು ದೇಶ ಯುದ್ಧ ನಿಲ್ಲಿಸಿದ್ದೀನಿ ಅಂತ ಹೇಳ್ತಾರಲ್ಲ ಟ್ರಂಪು, ಯಾವ ದೇಶಗಳೂ ಕೂಡ ಟ್ರಂಪ್ ಯುದ್ಧ ನಿಲ್ಲಿಸಿದ್ರು ಅಂತ ಒಪ್ಕೊಂಡೇ ಇಲ್ಲ. ತಮಗ್ ತಾವೇ ಅನ್ಕೊಂಡಿದ್ದಾರೆ, ನಾನೇ ನನ್ನಿಂದಾನೇ ಎಲ್ಲ ಅಂತ. ಆದ್ರೆ ಅಪ್ಪಟ ಸುಳ್ಳು.
ಈ ಅತಿರೇಕದ ಸುಳ್ಳು, ಅತಿರೇಕದ ವರ್ತನೆ, ಅತಿರೇಕದ ಆಡಳಿತ, ದುರಾಡಳಿತ, ಈ ಎಲ್ಲದ್ರಿಂದ ದೊಡ್ಡಣ್ಣನ ಸ್ಥಾನಕ್ಕೆ ಆಪತ್ತು ಬಂದು ಬಿಡುತ್ತಾ? ದುರ್ವರ್ತನೆ ತೋರ್ತಾ ಇದ್ದೀರಿ ಡೊನಾಲ್ಡ್ ಟ್ರಂಪ್ ರವರೇ. ಹಾಳಾಗೋಗ್ಲಿ, ಸುಳ್ಳು ಹೇಳ್ಕೊಳ್ತೀರಾ ಅಷ್ಟು ದೇಶಗಳ ಯುದ್ಧ ನಿಲ್ಸಿದ್ದೀನಿ ಅಂತ. ಇನ್ ಟ್ಯಾಕ್ಸ್ ವಿಚಾರ ತೆಗೆದುಕೊಂಡ್ರೆ ಯಾರು ನಿಮ್ಮ ಜೊತೆ ಚೆನ್ನಾಗಿಲ್ವೋ ಆ ದೇಶಗಳ ಮೇಲೆ ದುಬಾರಿ ಟ್ಯಾಕ್ಸ್ ಹಾಕೋದು, ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕೋದು. ಏನ್ ಏನು ಹುಚ್ಚ ಹುಚ್ಚಾಟಗಳು ಅನ್ನೋದಕ್ಕೆ ಇನ್ನೇನ್ ಬೇಕು ನಿಮಗೆ? ಇನ್ ಏನ್ ಹೇಳ್ಬೇಕು? ಇನ್ ಯಾವ ಯಾವ ಎಕ್ಸಾಂಪಲ್ ಕೊಡ್ಬೇಕು ನಿಮಗೆ? ಇದು ಹುಚ್ಚಾಟ ಅಲ್ವಾ? ನಮ್ಮ ದೇಶದ ಹತ್ರ ಆಮದು ಮಾಡ್ಕೊಂಡಿಲ್ಲ ಅಂತ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ರಿ ಇದೇ ಭಾರತದ ಮೇಲೆ. Hundred percent fifty percent tax, ಇಪ್ಪತ್ತೈದು ಪರ್ಸೆಂಟ್ ಇದ್ದ ಟ್ಯಾಕ್ಸ್ ಅನ್ನ ಐವತ್ತು ಪರ್ಸೆಂಟ್ ಮಾಡಿದ್ರಿ, ಅದನ್ನು ನೂರು ಪರ್ಸೆಂಟ್ ಮಾಡಿದ್ರಿ. ಭಯನ ನಿಮಗೆ ಬೇರೆ ದೇಶಗಳ ಜೊತೆ ಒಪ್ಪಂದ ಮಾಡ್ಕೊಂಡ್ರೆ, ಬೇರೆ ದೇಶಗಳ ಜೊತೆ ಒಡನಾಟ ಶುರು ಹಚ್ಕೊಂಡ್ರೆ ನಮಗೇನಾದ್ರೂ ಕಾದಿದ್ಯಾ, ಅವರೆಲ್ಲ ಒಗ್ಗಟ್ಟಾಗ್ಬಿಟ್ರೆ ನನಗೆ ಏನಾದ್ರೂ ಮಾಡ್ತಾರೆ, ಏನಾದ್ರೂ ಆಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರ. ಈ ಯೋಜನೆಗಳಿಂದ ನಿಮ್ಮ ಆಡಳಿತ ದುರಾಡಳಿತ ಆಗ್ತಾ ಇದೆ. ಏನಾಗ್ತಾ ಇದೆ ಅಮೆರಿಕಾದಲ್ಲಿ? ಈಗ ನಿಮ್ಮ ಈ ಒಂದು ದುರಾಡಳಿತ, ದುರಾಲೋಚನೆಗಳು, ದುರಹಂಕಾರ ಇದೆಲ್ಲವೂ ಕೂಡ ನಿಮ್ಮ ಅಮೆರಿಕ ಹೆಸರನ್ನ ಹಾಳು ಮಾಡ್ತಾ ಇದೆ. ಒಂದು ಘನತೆ ಇದೆ ವಿಶ್ವದಲ್ಲೇ, ದೊಡ್ಡಣ್ಣ, ದೊಡ್ಡ ಕಂಟ್ರಿ, ಅತಿ ದೊಡ್ಡ ದೇಶ ಎಲ್ಲವೂ ಇದೆ. ಅಮೆರಿಕಾದಲ್ಲಿ ಏನೇ ಆದ್ರೂ ಕೂಡ ಇಡೀ ಪ್ರಪಂಚದ ಮೇಲೆ ಪರಿಣಾಮ ಬೀರುತ್ತೆ. ಅದು ಸಾಮಾಜಿಕ ಆಗಿರ್ಲಿ, ಶೈಕ್ಷಣಿಕವಾಗಿರ್ಲಿ, ಆರ್ಥಿಕವಾಗಿಯೂ ಕೂಡ, ಪ್ರಮುಖವಾಗಿ ಆರ್ಥಿಕವಾಗಿ ಎಫೆಕ್ಟ್ ಇದೆ. ಇದು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಅದು ಆಗೋದೇ ಇಲ್ವಾ? ಹಾಗಾದ್ರೆ ಏ ನಿಮ್ಮಿಂದಾನೇ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆಗುತ್ತೆ, ನಿಮ್ಮಿಂದಾನೇ ಎಲ್ಲ ಆಗುತ್ತೆ, ನೀವು ಹೇಳ್ದಂಗೆ ಆಗುತ್ತೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ತಪ್ಪು? ಇತ್ತೀಚಿನ ದಿನಗಳ ಹಿಂದೆ ನಡೆದಂತ ಒಂದು ಘಟನೆ ನೆನಪಿಸ್ಕೊಳ್ಳಿ. ಇದೇ ಡೊನಾಲ್ಡ್ ಟ್ರಂಪ್ ರವರ ಅತ್ಯಾಪ್ತ ಗುಂಡೇಟಿಗೆ ಬಲಿಯಾದ. ಯಾಕೆ ಅಮೆರಿಕಾದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವಂತವ್ರು ನೀವೇ ಅಧ್ಯಕ್ಷರು, ಯಾಕೆ ಈ ರೀತಿ ಘಟನೆ ಆಯ್ತು? ನಿಮ್ಮ ಅತ್ಯಾಪ್ತನ ಮೇಲೆ ಕೂಡ ಗುಂಡಿನ ದಾಳಿ ಆಯ್ತಲ್ಲ, ಇದಕ್ಕೆ ಏನ್ ಹೇಳ್ತೀರಿ ನೀವು?
ನಾನೇ ಎಲ್ಲ, ನಾನು ಹೇಳಿದ್ದೆ ನಡೀಬೇಕು, ನನ್ನ ಮಾತೇ ಕೇಳಬೇಕು, ಇದೆಲ್ಲವೂ ಎಷ್ಟು ಸರಿ? ಹಾಗಾದ್ರೆ ನೀವಿಲ್ಲ ಅಂದ್ರೆ ಬದುಕೋಕ್ಕಾಗಲ್ವಾ? ಅಥವಾ ನೀವಿಲ್ಲ ಅಂದ್ರೆ ಬೇರೆ ಏನು ಕೂಡ ಬೇರೆ ದೇಶಗಳೇನು ಕೂಡ ಮಾಡೋದಕ್ಕಾಗೋದಿಲ್ವಾ? ನೀವು ಒಂದೇ ಒಂದು ಟ್ಯಾಕ್ಸ್ ಅನ್ನುವಂಥ ಎಫೆಕ್ಟ್ ಹೊರೆಯನ್ನು ಹಾಕಿದ ತಕ್ಷಣ ಭಾರತ ಏನ್ ಮಾಡ್ತು? ಶತ್ರು ರಾಷ್ಟ್ರ ಚೀನಾ, ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ ನಮ್ಮ ದೇಶ ಚೀನಾ ಜೊತೆ ಸಂಬಂಧ ಬೆಳೆಸ್ಕೊಳ್ತು. ಎಫೆಕ್ಟ್ ಆಗಿದೆ ಯಾರಿಗೆ? ಇದೇ ಅಮೆರಿಕ. ಇದೇ ಅಮೆರಿಕ ಜನ ಇದನ್ನೇ ತಿರಸ್ಕಾರ ಮಾಡಿದ್ದು. ಅತಿರೇಕವನ್ನ ಮಾಡಬೇಡಿ ನೀವು. ಪ್ರಮುಖವಾಗಿ ಅಮೆರಿಕಾದಲ್ಲಿ ಅತಿ ಹೆಚ್ಚು ಇರುವಂತವರೇ ಭಾರತೀಯರು. ಅದರಲ್ಲೂ ಕೂಡ ಏನಾದ್ರೂ ಹಾಳಾಗೋಗ್ಲಿ ಬಿಡ್ರಪ್ಪ, ಟ್ರಂಪ್ ಒಂದು ದುರಹಂಕಾರ ಅಂತನೋ ಏನೋ ಅಂದ್ಕೊಳ್ಳಿ. ಅಲ್ಲಾರಿ ಈ ನೋಬೆಲ್ ಪ್ರಶಸ್ತಿ ಕೊಡಬೇಕು ಅಂತ ರೊಚ್ಚಿಗೆದ್ದಿದ್ರು. ಅದೇನ್ ಸಂತೆಲ್ ಸಿಗುವಂತ ಸ್ವೀಟಾ ಅಥವಾ ಏನೋ ಪುರಿ ಪಟ್ಟಣ ಕಟ್ಕೊಡೋದಕ್ಕೆ? ನೊಬೆಲ್ ಪ್ರಶಸ್ತಿ ನನಗೇ ಬೇಕು, ಯಾಕೆ ಬೇಕು? ನಾನು ಯುದ್ಧ ನಿಲ್ಸಿದ್ದೀನಿ, ಅಷ್ಟು ಯುದ್ಧ ನಿಲ್ಸ್ಬಿಟ್ಟಿದ್ದೀನಿ ನಾನು, ನನ್ನ ಸಾರಥ್ಯದಲ್ಲಿ ನಿಲ್ಸಿದ್ದೀನಿ, ನಾನು ಹಂಗ ಮಾಡ್ತಾ ಇದ್ದೀನಿ, ಹಿಂಗ ಮಾಡ್ತಾ ಇದ್ದೀನಿ. ನೊಬೆಲ್ ಪ್ರಶಸ್ತಿ ಯಾರಿಗೆ ಸಿಗ್ಬೇಕೋ ಅವ್ರಿಗೆ ಸಿಕ್ತು. ಅದ್ರಲ್ಲೂ ಹುಚ್ಚಾಟ ಮಾಡಿದ್ರಿ ನೀವು, ನನಗೇ ಕೊಡ್ಬೇಕು ನೊಬೆಲ್ ಪ್ರಶಸ್ತಿ ಅಂತ ಹುಚ್ಚಾಟ ಹಿಡಿದ್ರಿ. ಅದೇನಾಯ್ತು? ಹಾಗಾದ್ರೆ ಏನಿದು ಟ್ರಂಪ್ ಹುಚ್ಚಾಟ ನಿಮ್ದು? ಈ ಹುಚ್ಚಾಟಕ್ಕೆ ಕೊನೆ ಇಲ್ವಾ? ಹಾಗಾದ್ರೆ ನಿಮ್ಮದೇ ಅಮೆರಿಕಾದ ಜನರು ನಿಮ್ಮನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಯಾವ ರೀತಿಯ ದುರಾಡಳಿತವನ್ನ ಮಾಡ್ತಾ ಇದ್ದೀರಿ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಇನ್ನ ಯಾವ ಯಾವ ಎಫೆಕ್ಟ್ ಆಗುತ್ತೋ, ಇನ್ನು ಏನೇನು ಹುಚ್ಚಾಟ ಮಾಡ್ತೀರೋ ನಿಜಕ್ಕೂ ಕೂಡ ಗೊತ್ತಿಲ್ಲ. ಇದಾಗಿತ್ತು ಫೋಕಸ್ನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.